ನಡಿ ನಡಿಯೋ ಗೆಳೆಯ ಬಾಳನ, ನಡಿ ನಡಿಯೋ ಗೆಳೆಯ ಬಾಳನ, ಮರಡಿ ಬಸವನ ಮಾಡ್ಯಾರೋ ಜಾತ್ರೆ, ಮಾಡ್ಯಾರೋ ಜಾತ್ರೆ. ಹುಡಿಕೊಂಡ ಬನ್ನಿ ಕಾಲಾರಿ ಹುಡಿದ ಭವಜಾನ.
ಕೇಳು.
ಸಾಲ್ ಮೇಲ ಅಂಗಡಿ ಗೋಡರ, ಸಾಲ್ ಮೇಲ ಅಂಗಡಿ ಗೋಡರ, ನುಗ್ಗುವ ತೋಟಿಲ ಕೊಂಡುವ ಜಕಮಾಲ, ಕೊಂಡುವ ಜಕಮಾಲ. ನೋಡ್ಗೆಳೆಯ ಜಾತ್ರೆ ಸಡಗರ ಗೆಳೆಯ ತಾವು ತೇರನ. ಸಾಲ್ ಮೇಲ ಅಂಗಡಿ ಗೋಡರ, ಸಾಲ್ ಮೇಲ ಅಂಗಡಿ ಗೋಡರ, ನುಗ್ಗುವ ತೋಟಿಲ ಕೊಂಡುವ ಜಕಮಾಲ, ಕೊಂಡುವ ಜಕಮಾಲ. ನೋಡ್ಗೆಳೆಯ ಜಾತ್ರೆ ಸಡಗರ ಗೆಳೆಯ ತಾವು ತೇರನ. ಹೊತ್ತ ಹೋಗದು ಗೆಳೆಯ ನಮಗ, ಹೊತ್ತ ಹೋಗದು ಗೆಳೆಯ ನಮಗ, ಒಂದ ಮನೆಯಾಗ ಬಂದಿತ್ತೋ ಬ್ಯಾಸರ, ಬಂದಿತ್ತೋ ಬ್ಯಾಸರ. ಹುಸಿಕೊಂಡ ಬರನು ಕಾಯ್ ಕಾಪ ಹಚ್ಚಿದ ಕಾರಣ. ಹೊತ್ತ ಹೋಗದು ಗೆಳೆಯ ನಮಗ, ಹೊತ್ತ ಹೋಗದು ಗೆಳೆಯ ನಮಗ, ಒಂದ ಮನೆಯಾಗ ಬಂದಿತ್ತೋ ಬ್ಯಾಸರ, ಬಂದಿತ್ತೋ ಬ್ಯಾಸರ. ಹುಸಿಕೊಂಡ ಬರಲು ಕಾಯ್ ಕಾಪ ಹಚ್ಚಿದ ಕಾರಣ.
ಏನ ಹೇಳ ಮೈತ್ರ, ಏನ್ ಜಾತ್ರೆ ಏನ್ ಜಾತ್ರೆ?
ಹಾ, ಏನೋ ಸಂಗನ, ಏನ್ ಜನ ಏನ್ ಜನನು,
ಹಾ, ಏನ್ ಗುಡಾರು ಏನ್ ಗುಡಾರು?
ಏನೋ ಹೇಳ ಸಂಗನ, ಏನ್ ಗೂಟು ಏನ್ ಗೂಟು.
ಹಾ, ಏನ ಹೇಳ ಈ ಜಾತ್ರೆ ಕೂಟಂದ್ರೆ ಅಂತ ಇರ್ತಾವು.
ಹಾ, ಏನೋ ಹೇಳ ಸಂಗನ, ಆ ಗುಡಾರ ಬಡ್ಡಿ ಗೂಟರ ನೋಡು.
ಹಾ, ಏನು ಹೇಳ ನೀ ಬಾಳ್ ಶಾನೆ ಅದಿ, ನಾವು ಬಂದು ಬಾಳ್ ಹೊತ್ತಾತು.
ಹಾ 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 ಹಾ
ದೇವ್ರ ಕಾಯಿ ಕಪ್ರ ಮಾಡ್ಕೊಂಡ ಕಾಲ್ ಬಿದ್ದಾದ್ರು ಹೋಗೋಣಪ್ಪ.
ಹಾ ಹಾ ಮೈತ್ರ ಹೋಗೋ ನಡೆಯುವಂತ ನಾವು.
ಹಾ,
ನದೀಮನ್ನ ಸೈಯದ್ ಅವರು ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಕಲಾ ಕಾಣಿಕೆಯಾಗಿ ಒಂದರ ಒಂದು ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಕೂಡಿದ ಸಭೆಗೆ ತುಂಬಾ ಆಭಾರಿಯಾಗಿರುತ್ತೇನೆ.
ಬಾಳಪ್ಪ ಚೌಗಲ ಇವರಾದರೂ ಐವತ್ತು ರೂಪಾಯಿನ ಕಲಾಕಾರನಿಗೆ ಕೊಟ್ಟಿರ್ತಾರ, ಅವರಿಗೂ ಕೂತಂತ ಮಾನ್ಯರು ತುಂಬಾ ಧನ್ಯವಾದಗಳು.
ಬಾಳಪ್ಪ ಕಕ್ಕ ಚೌಗಲ ಅವರಾದ್ರೂ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ, ಅದು ತುಂಬಾ ಧನ್ಯವಾದಗಳು.
ಏನೋ ಹೇಳ ಬಳಣ, ನೇರ ಕಾಯಿ ಕಪ್ರ ಮಾಡ್ಕೊಂಡ್ ಬರುವಂತಾರಪ್ಪ.
ಹಾ, ಮೈತ್ರನಾರ ಹೋಗ್ ನೋಡು.
ಶಂಕರ್ಲಿಂಗ
ಕಲಾವಿದರಾದಂತ ಶ್ರೀ ಶಂಕರ್ಲಿಂಗ ಭಜನಾ ಮಂಡಳಿ ಇವರು ಕಲಾವಿದರು ಕಲಾ ಕಾಣಿಕೆಯಾಗಿ ಇಪ್ಪತ್ತೈದು ರೂಪಾಯಿ ಕೊಟ್ಟಿರ್ತಾರೆ. ಇದು ಇಪ್ಪತ್ತೈದಲ್ಲ ಇಪ್ಪತ್ತೈದು ಸಾವಿರ ಅಂತ ತಿಳಿದು ಅವರಿಗೂ ಕೂಡ ತುಂಬಾ ಆಭಾರಿಯಾಗಿರುತ್ತೇನೆ.
ಕಲಾವಂತರಾದಂಥ ಶಂಕರ್ಲಿಂಗ್ ಭಜನಾ ಮಂಡಲವರು ಏನೋ ನಾನು ಅಲ್ಪ ಸೇವೆಯನ್ನು ಕಂಡು ಇಪ್ಪತ್ತೈದು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಇಪ್ಪತ್ತೈದು ರೂಪಾಯಿ ಅಲ್ಲ ಇಪ್ಪತ್ತೈದು ಸಾವಿರ ಎಂದು ಅವರಿಗೆ ನಾನು ತುಂಬ ಆಭಾರಿಯಾಗಿರ್ತೇನೆ.
ಏನೇ ಪರಮ
ಹಾ ಹಾ ನನ್ನ ಮಗಳ,
ಅಮ್ಮ ಕರ್ಪೂರ ಹಚ್ಚ ಕಾಯ್ದ್ರ ಹೊಡ್ಸು ಅಂತಳಗವ.
ಏ ನನ್ನ ಮಗಳ ಕೊಡುತ್ತೇನೆ.
ಏನೋ ಹೇಳ್ಬೇಡಣ, ನೇರ ಕಾಯಿ ಹೊಡ್ಕೊಂಡ್ ಬರುವಂತಾರಪ್ಪ.
ಏನೋ ಪೂಜಾರಿ,
ತಡ್ರಿಪ್ಪ, ಹೆಣ್ಮಕ್ಳು ಬಂದ್ರ ತಡ್ಕೊರು
ಏನೋ
ಏ ಪೂಜಾರಿ,
ಸ್ವಲ್ಪ ಟೈಮ್ ಆಗಲ್ರಿ.
ಏನೋ ಪೂಜಾರಿ, ನೀನು ಎನಗಳ ಕಾಣ್ತಿಲ್ಲ.
ಏನು ಸಮಾಧಾನ ಮಾಡ್ರಿ, ಅವ್ರು ಬಡ್ಕೊಂಡ್ ಸಾಯ್ತಾರೆ, ಇನ್ನ ಟೈಮ್ ಐತೆ.
ಏ ಪೂಜಾರಿ, ಕಾಯಿ ನೋಡ ಕೊಡು ತಗೋ ಪೂಜಾರಿ, ತಗೋ ಪೂಜಾರಿ,
ಹಾ, ಕೊಡಂತ ಅಮ್ಮ, ಕೊಡ ಅಮ್ಮ.
ಪೂಜಾರಿ. ಐ ನನ್ನ ಮಗಳ ಕಾಯಿ ನೋಡ್ಕೊಂಡ್ ಬಂದ ನೋಡ.
ಹಾ ಏನಮ್ಮ ಕಾಯಿ ಬಂದು ಹೆಂಗ್ ಹೊಡೆದು ಕೇಳುವ?
ಹಾ ಹಾ ಐ ಪೂಜಾರಿ, ಕಾಯಿ ಹೆಂಗ್ ಹೊಡ್ದು ಓಯಪ್ಪ.
ಹಾ, ಏನೇ ಅಮ್ಮ, ಕುಂಬಳಕಾಯಿ ಇದು ತೊಟ್ಟಲ್ಕಾಯಿ ಹೋಗತ್ತ ನೋಡಿ, ತೊಟ್ಟಲ್ಕಾಯಿ
ಹಾ ಇದೇನು ಹೇಳಿದ್ರು ಮಾರೇ
ತೊಟ್ಟಲ್ಕಾಯಿ ಬರ್ತಾನೆ.
ಇಲ್ಲ
ಹಾ
ಪಟಲ್ಕಾಯಿ ಹೊಡೆದೈತಂತ ನೋಡಿ ನನ್ನ ಮಗಳ.
ಹೇಳ
ಹೌದಾ?
ವಿಠಲ್ ಮಾಮ ಹಿಡ್ಕಲ್ ಇವರಾದರೂ ಕಲಿಕೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕನಕ ಕಲಾಕಾರನಿಗೆ ಏನು ಕೊಟ್ಟಿದ್ದಾರೆ, ಅವರಿಗೂ ಕುತ್ತಂತ ಮಾನ್ಯರು ತುಂಬಾ ಧನ್ಯವಾದಗಳು.
ಏನೇ ಪರಮ, ನಾವು ಕಾಯಿ ಎಷ್ಟು ಕೊಟ್ಟಿದ್ದುವ?
ಹಾ ಹಾ ಯಾರು ಕೊಟ್ಟಿದ್ ನನ್ನ ಮಗಳ?
ಮತ್ತೆ ಬಟ್ಲೆಲ್ಲ ಬರ್ಬೇಕು, ಮತ್ ಮೂರದವಲ್ಲ.
ನಾಲ್ಕು ಬರ್ಬೇಕಲ್ಲ.
ವಿಠಲ್ ಹಿಡ್ಕಲ್ಲ ಇವರಾದ್ರೂ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ, ಅವ್ರು ತುಂಬಾ ಧನ್ಯವಾದಗಳು.
ಕೇಳ್ತಾನೆ. ಏನೋ ಪೂಜಾರಿ ಕಾಯಿ ಎಷ್ಟು ಕೊಟ್ಟೀನಿ?
ಹೇಳಮ್ಮ. ಕಾಯಿ ಎರಡ ನಾಲ್ಕು ಆಗ್ಬೇಕು.
ಬಟ್ ಲೇಟ್ ಆಗ್ಬೇಕ. ಮೂರ್ಯಾಕ ಕೊಟ್ಟಿದ್ವು ಇವನ?
ಏನಮ್ಮ, ಅಡ್ಡವಾರದಾಗ ಬಂದ್ರ ಬಂಡ್ ಬಂಡ್ ಹೊಡ್ಕೊಡ್ತಾನ, ವಾರ ಕಚ್ಚಿ ಬಂದ್ರ ದುಡ್ಡು ತಗೋತಾನ, ಎಲ್ಲರ ಒಂದ್ ಬಟ್ಲ ತಗೋತಾನ ನೋಡ.
ಹಾ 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 ಹಿಂಗ ಅಯ್ಯಪ್ಪ.
ಹಂಗ ನೋಡ.
ಅಯ್ಯ ನನ್ನ ಮಗಳ,
ಹಾ
ಹಾ ಬಂದ್ರ ಹಾ ಹಾ ಬಂದ್ರ ಹೌದು.
ಅಡವಾರದಾಗ ಬಂದ್ರೆ ಬಂದು ಬಂದು ಓಡೋದು ಕೊಡ್ತಾನಂತ. ವಾರ ಕಚ್ಚಿ ಬಂದ್ರೆ ಒಂದ್ ಬಟ್ಲ ತಗೋತಾನು, ಇಲ್ಲ ಒಂದ್ ದುಡ್ಡು ತಗೋತಾನಂತ ನೋಡ ನನ್ನ ಮಗಳ.
ಏನೇ ಪರಮ, ಮನೆಗೆ ಬರ್ತಾನು ಕಜ್ಜ ಒಯ್ತಾನು, ಹೊಲಕ್ ಬರ್ತಾನು ಕಣಿಕೆ ಒಯ್ತಾನು, ಕಣಕ್ ಬರ್ತಾನು ಕಾಳು ಒಯ್ತಾನ, ಮತ್ತ ದುಡ್ಡು ಬೇಡ್ತಾನು ಪೂಜಾರಿವ.
ಹಾ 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 ಕೇಳ್ತಾನ ನನ್ನ ಮಗಳ, ಕೇಳ್ತಾನ.
ಕೇಳುವ.
ಏನೋ ಪೂಜಾರಿ, ಹೊಲಕ್ಕೆ ಬರ್ತಿ ಕಣಿಕೆ ಒಯ್ತಿ, ಕಣಕ್ಕೆ ಬರ್ತಿ ಕಾಳು ಒಯ್ತಿ, ಮನಿಗೆ ಬರ್ತಿ ಕಜ್ಜ ಒಯ್ತಿ, ನೀನು ದುಡ್ಡು ಯಾಕೆ ಕೊಡ್ಬೇಕು ಪೂಜಾರಿ?
ಏನೇ ಅಮ್ಮ? ಹಾ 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 ಏನೇ ಅಮ್ಮ, ಹೊಲ್ದಾಗಿಂದ ಹೊಲಕ್ಕಾತು, ಗುಡಿಯಾಗಿಂದ ಗುಡಿಯಾಗ, ಮನ್ಯಾಗಿಂದ ಮನ್ಯಾಗಾತು, ಕಣದ ಕಣದಾಗಿಂದ ಕಣದಾಗಾತು.
ಹಾ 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 ಆತು.
ಗುಡಿ ಪೂಜೆ ಮಾಡ್ತ ಬಳಕ ಒಂದ್ ದುಡ್ಡು ತಗೋತಾನ, ಇದ್ರ ಬಟ್ಲ ತಗೋತ ನೋಡ.
ಹಾ ಹಾ ಯವ್ವ, ಹೊಲ್ದಾಯಿಂದ ಹೊಲ್ದಾಗ ಆತತ್ತ, ಕಣದಾಯಿಂದ ಕಣದಾಗ ಆತತ್ತ, ಹಾ ಮನ್ಯಾಗಿಂದ ಮನ್ಯಾಗ ಆತತ್ತ.
ಹಾ ಹೊಲದಾಗಾಯ್ತು. ಹಾ ಹಾ ಮನ್ಯಾಗ ಆತು.
ಬಸವನ್ ಯಾವಾಗ ಪೂಜಾ ಮಾಡ್ತಾನ ನೋಡ, ಒಂದ್ ದುಡ್ಡಾರ ತಗೋತಾನಂತ, ಇಲ್ಲ ಒಂದ್ ಬಟ್ಲಾರ್ ತಗೋತಾನಂತ ನೋಡ ನಮ್ಮ ಮಗಳ.
ಹಾ ಹಾ ಹೌದಮ್ಮ. ಹಾಗಾದ್ರೆ ನಿನ್ನ ಕಡೆ ಇರುವಂತ ದುಡ್ಡು ಕೊಟ್ಟಮ್ಮ ಬಟ್ಲ ಇಸ್ಕೊಂಡ್ ಬರುವಂತಲಗ.
ಹಾ ಹಾ ನಾನು ದುಡ್ಡು ಕೊಡ್ತಾರಲೇ ಅವ.
ಹೌದಮ್ಮ.
ಏನೋ ಪೂಜಾರಿ, ಈ ದುಡ್ಡು ತಗೊಂಡ ನಮ್ ಬಟ್ಲಾರ್ ಕೊಡು ಯಪ್ಪ.
ಹಾ ಹಾ ಏನಮ್ಮ ಕೊಡ್ತೀಗಾಕು?
ತಗೋ ಪೂಜಾರಿ.
ಏನಮ್ಮ ದುಡ್ಡು ಯಾರ್ದ?
ನನ್ನ ಮಗಳ ಗಂಗಂದ ನಂದೇನೋ ಯಪ್ಪ.
ಅಲ್ಲಿ ನೋಡ, ಸುಳ್ಳಾಯ್ತು ಕರೆ ಹೇಳ. ಇದ್ರಾಗ ಅನಕ ವಿಷಯ ಇಲ್ಲ, ನಂಬ್ರಿಲ್ಲ, ಎಷ್ಟು ಮಂದಿಗೆ ಆ ಸಿಕ್ಕ ಜಬ್ಬಾಗೈತೆ ಆಮಲ್ಲ.
ಅವ್ವ
ಏನನಕ ನಮ್ಮ ದೇವ್ರಿಗೆ ನಡೆಯಂಗಿಲ್ಲ.
ಹ್ಮ್ ತ ತ ನನ್ನ ಮುದುಕ ನನ್ನ ಮುದುಕಗ ತಂಬಾಕು ಸೇದಕ್ಕಾಗ್ತೈತಿ ಯವ್ವ.
ತಗೋತೇನು ಹೋಗಿಲ್ಯೋ ತಗೋ, ಆ ತಂಬಾಕು ಹಾಕಿದ್ರೆ ತೊಗೊಂಡ್ ಹೋಗ.
ಹಾ
ನನ್ನ ದುಡ್ಡು ಮಾತ್ರ ನಡೀಲಿಲ್ಲ, ನಿನ್ನ ಬಿಡ್ ದುಡ್ಡಿಗೆ ದಾಡಿ ಬತ್ ನೋಡಿಯವ್ವ.
ಹೌದಾ? ಹಿಡಿವ.
ಏನೋ ಪೂಜಾರಿ, ಈ ದುಡ್ಡು ತಗೊಂಡ ನಮ್ ಬಟ್ಲ ಕೊಡಪ್ಪ.
ಹಾ ಹಾ ಗುಣಂತಿಗಾಕು.
ತಗೋ ಪೂಜಾರಿ.
ಏನಮ್ಮ ದುಡ್ಡು ಯಾರ್ದ?
ನಂದಲ್ಲ, ನನ್ನ ಮಗಳ ಗಂಗಾ ಅಂದ.
ಅಲ್ಲಿ ನೋಡ, ಕರೆ ಹೇಳಿ ಸುಳ್ಳು ಹಾಕ್ತಿ. ಏನ್ ದುಡ್ಡು ಐದ್ ಎರಡ್ ಸಾವಿರ ಐದ್ರಾಗ ಬಂದೈತಿ, ಒಂದು ನಂಬರ್ ಅಳಕಿಲ್ಲ,
ಹ್ಮ್ ಹ್ಮ್
ಹೌದೌದು.
ಮಿಂಚ್ ಮಿಂಚ್ ಮಿಂಚಾಗ್ತೈತಿ, ನಂಬರ್ನಾಗ ಹೋಗಿಲ್ಲ.
ತಾತ ಬಟ್ಲ ಬಟ್ಲಗಿರಿ ಬಟ್ಲಾಗಿ ತರ ನೀನಂತ.
ಯಾರ ಕಾಶಿ ನನ್ನ ಕಾಶಿ ಸಿಕ್ತ ನೋಡ. ತಗೋ ತಗೋ ಬಟ್ಲಾ
ಐ ನನ್ನ ಮಗಳ ತಗೊಂಡ್ ನೋಡವ.
ಏನೋ ಪೂಜಾರಿ, ಈಗ ಕಾಯಿ ಹೊಡೆದು ಕೊಡುವಂತ ನಾವು
ಹಾ
ಕುಳನ್ ತಗೋ ಬಾಳಣ.
ಏನಾಗಿಲ್ಲ ಸಂಗನ, ಆದ್ರೂ ಕಾಯಿ ಹೊಡ್ಸ್ಕೊಂಡ್ ಬಂದ ನೋಡಪ್ಪ.
ಏನೋ ಹೇಳಬಾಣ ಮೈತ್ರ ಕೊಡುವಂತ ನಾವು ಏನೋ ಹೇಳಬಾಣ ಕಾಯಿ ಎಷ್ಟು ಕೊಟ್ಟಿನ ಮೈತ್ರ ಹೋಳ ಸಾಕಬೇಕು, ಮೈತ್ರ ಮೂರಾರ ಪೂಜೆನ ಕೇಳ್ಕೊಂಡ್ ಬರುವಂತ ನಾವು
ಮೈತ್ರ ತಗೊಂಡಾಗೋ. ಹಾ, ಮೈತ್ರ ಯಾರು ಕೊಟ್ಟಿದ್ಲ? ಮೈತ್ರ ನಾಲ್ಕು ಆಗ್ಬೇಕು. ಮೈತ್ರ ನಾರ ಕೇಳ್ಕೊಂಡ್ ಬರ್ತ ನೋಡು. ಏನೋ ಪೂಜಾರಿ, ಕಾಯಿ ರೇಟ್ ಕೊಟ್ಟಿನಿ, ಬಟ್ಲೆಟ್ ಆಗ್ಬೇಕು.
ಹಾ ಕಾಯಿ ಯಾರು ಕೊಟ್ಟಿದ್ದಿ? ನಾಲ್ಕು ಆಗ್ಬೇಕು.
ಮತ್ ಮೂರ ಕೊಟ್ಟಿದಿಲ್ಲ ಪೂಜಾರಿ.
ಅಡ್ಡವಾರದಾಗ ಬಂದ್ರ ಬಂಡ್ ಬಂಡ್ ಹೊಡ್ಕೊಡ್ತಾನ, ವಾರ ಕೆಚ್ಚ ಬಂದ್ರ ಒಂದು ದುಡ್ಡು ತಗೋತಾನ, ಇಲ್ದಾರ ಒಂದು ಬಟ್ಲ ತಗೋತಾನ ನೋಡ.
ಹಾ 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 ಹಿಂಗ ಪೂಜಾರಿ ಹೇಳಿ ಬರ್ತಂಗಪ್ಪ.
ಹಾ
ಏನೋ ಹೇಳ ಸಂಗನ,
ಏನೋ ಹೇಳಬಾಣ
ಅಡವಾರದಾಗ ಬಂದ್ರ ಬಂಡಿ ಬಂಡಿ ಗಂಟ್ಲೆ ಹೊಡೆದ್ ಕೊಡ್ತಾನಂತ.
ಹಾ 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 ಹಾ
ವಾರ ಕಚ್ಚಿ ಬಂದ್ರ ಒಂದ್ ಬಟ್ಲಾರ ತಗೋತಂತ, ಒಂದ್ ದುಡ್ಡು ದುಡ್ಡಾರ ತಗೋತಾನಂತ ನೋಡಪ್ಪ.
ಏನೋ ಹೇಳ ಬಳಣ, ಮೈತ್ರ ಹೊಲಕ್ಕೆ ಬರ್ತಾನೋ ಹರಿಕಣಿಕೆ ಹೋಯ್ತಾನೋ, ಕನಕ ಬರ್ತಾನೋ ಕಾಳು ಹೋಯ್ತಾನೋ, ಮೈತ್ರ ಇದು ಅಲ್ಲದ ಮಣಿ ಬರ್ತಾನೋ ಕಜ ಹೋಯ್ತಾನೋ, ಇವ ದುಡ್ಡರ ಯಾಕೆ ಕೊಡ್ಬೇಕೈತಿ?
ಹಾ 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 ಹಾ
ಬಟ್ಲಾರ ರಸಂ ಬರುವಂತ ನಾವು.
ಮೈತ್ರ ಕೇಳಿ ಬರ್ತ ನೋಡು. ಏನೋ ಪೂಜಾರಿ, ಹೊಲಕ್ ಬರ್ತಿ ಕಣಿಕೆ ಹೋಯ್ತಿ, ಕಣಕ್ ಬರ್ತಿ ಕಾಳು ಹೋಯ್ತಿ, ಮನಿಗ್ ಬರ್ತಿ ಕಜ್ಜ ಹೋಯ್ತಿ.
ಹಾ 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 ಹಾ
ಪೂಜಾರಿ ನೀ ಯಾಕೆ ದುಡ್ಡು ಕೊಡ್ಬೇಕು?
ಏನೋ ಬಹಳ ಹೊಲ್ದಾಗಿಂದ ಹೊಲಕ್ಕಾತು, ಕಣದಾಗಿಂದ ಕಣದಾಗಾತು, ಏನ ಮನ್ಯಾಗಿಂದ ಮನ್ಯಾಗಾತು.
ಹಾ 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 ಹಾ
ದೇವ್ರ ಪೂಜೆ ಮಾಡ್ತಾರ ದುಡ್ಡು ತಗೋತಾನ, ಇದಕ್ಕ ಬಟ್ಲ ತಗೋತಾನ.
ಹಿಂಗ ಪೂಜಾರಿ ಏನಾಗ್ಯಾವ ಸಂಗನ?
ಹಾ
ಏನೋ ಹೇಳ ಬಳಣ.
ಹೊಲ್ದಾಗಿಂದ ಹೊಲಕ್ ಆತತ, ಮನ್ಯಾಗಿಂದ ಮನಿಗೆ ಆತತ, ಕಣದಾಗಿಂದ ಕಣಕ್ ಆತತ.
ಹಾ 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 ಹಾ
ಅವ ಬಸವನ್ ದೇವ್ರ ಪೂಜೆ ಮಾಡ್ತೀನಿ ಅಂದಿಂದ ಒಂದ್ ಬಟ್ಲಾರ ತೋರಂತ, ಒಂದ್ ದುಡ್ಡಾರ ತೋರಂತ ನೋಪ.
ಹಾ ಹಾ ಏನೋ ಹೇಳ ಬಳಣ, ಮೈತ್ರ ಈ ದುಡ್ಡು ಕೊಟ್ಟ ನಮ್ ಬಟ್ಲಾರ ರಸಂ ಬರುವಂತ ನಾವು.
ಹಾ ಹಾ ಮೈತ್ರ ನಾರ ಇಸ್ಕೊಂಡ್ ಬರ್ತ ನೋಡು. ಏನೋ ಪೂಜಾರಿ, ಈ ದುಡ್ಡು ತಗೋ ಬಟ್ಲಾರ ಕೊಡು ಅಂತ ನಾವು.
ಹಾ ಕೊಡಪ್ಪ.
ಹಾ
ಹಾ ತಗೋಬಾ.
ನಡಿ.
ಕೊಡ ಕೊಡ.
ಏನಾಗಿಲ್ಲ ಸಂಗನ, ಬಟ್ಲಾರ ಇಸ್ಕೊಂಬ ನೋಡಪ್ಪ.
ಏನೋ ಹೇಳ ಬಳಣ, ಏನೋ ಹೇಳ ಬಳಣ, ನಾವು ಬಂದು ಬಾಳ ಹೊತ್ತತ್ತು ದೇವ್ರ ಕಾಯಿ ಕಪ್ರ ಮಾಡೋಕೆ ಕಾಲು ತಗೋ ನಡಿಪ.
ಹಾ ಹಾ ಮೈತ್ರ ಹೋಗೋ ನಡಿಯೋದ್ ನಾವು.
ಹಾ
ಪದ ಅಂತ ಏನಿ ಪರಮ, ಇನ್ನು ಮುಂದೆ ನಾವಾದ್ರ ಸೇವಾ ಮಾಡ್ಬೇಕಲ್ಲ ಈ ಕಡೆ ಪೂಜಾರಿ.
ಮಾಡ್ಬೇಕಲ್ಲ. ಪೂಜಾರಿ ಅಲ್ಲ.
ಆ ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ತೋರೆ ನಾನಿಂದೆ ಸ್ವಾಮಿ, ತೆರೆಯೋ ಬಾಗಿಲನು ಸ್ವಾಮಿ, ತೆರೆಯೋ ಬಾಗಿಲನು.
ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದು ಹೂಗಳ ತಂದೆ, ದರ್ಶನ ತೋರೋ ನಾನಿನ್ನ ಸ್ವಾಮಿ, ತೆರೆಯೋ ಬಾಗಿಲನು ಸ್ವಾಮಿ, ತೆರೆಯೋ ಬಾಗಿಲನು.
ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು.
ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು.
ಮೋಡದ
ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು. ಮಾಣಿಕ್ಯದಾರತಿ ಹೊಸದಂದಿಹನು, ಮಾಣಿಕ್ಯದಾರತಿ ಹೊಸದಂದಿಹನು, ತಾಮಸಬೇಕೆಂದು ಸ್ವಾಮಿ ತೆರೆಯೋ ಬಾಗಿಲನು, ಸ್ವಾಮಿ ತೆರೆಯೋ ಬಾಗಿಲನು. ಪೂಜಿಸಲೆಂದು ಹೂಗಳ ತಂದು, ಪೂಜಿಸಲೆಂದು ಹೂಗಳ ತಂದು, ದರ್ಶನ ತೋರೋ ನಾನಿನ್ನ ಸ್ವಾಮಿ, ತೆರೆಯೋ ಬಾಗಿಲನು ಸ್ವಾಮಿ, ತೆರೆಯೋ ಬಾಗಿಲನು. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಆಸರೆ ಬಾಳಿಗೆ ಚೆನ್ನ. ಒಲಿದರು ಚೆನ್ನ ಮುನಿದರು ಚೆನ್ನ, ನನ್ನ ಬಾಳಿಗೆ ಕೊಲ್ಲಿನ ಚೆನ್ನ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಆಸರೆ ಬಾಳಿಗೆ ಚೆನ್ನ. ಒಲಿದರ ಚೆನ್ನ ಮುನಿದರ ಚೆನ್ನ, ನನ್ನ ಬಾಳಿನ ಹೊನ್ನಿನ ಚೆನ್ನ. ನಾ ನಿನ್ನ ಪಾದದ ಧೂಳಾದರೂ ಚೆನ್ನ, ನಾ ನಿನ್ನ ಪಾದದ ಧೂಳಾದರೂ ಚೆನ್ನ, ಸ್ವೀಕರಿಸೋ ನನ್ನ ಸ್ವಾಮಿ, ತೆರೆಯೋ ಬಾಗಿಲನು ಸ್ವಾಮಿ, ತೆರೆಯೋ ಬಾಗಿಲನು. ಹೂಗಳ ತಂದು ಪೂಜಿಸಲೆಂದು, ಹೂಗಳ ತಂದು ದರ್ಶನ ತೋರೋ ನಾನಿನ್ನ ಸ್ವಾಮಿ, ತೆರೆಯೋ ಬಾಗಿಲನು ಸ್ವಾಮಿ ತೆರೆಯೋ ಬಾಗಿಲನು.
ಏನೇ ಪರಮ, ಇನ್ನು ಮುಂದೆ ನಾವಾದ್ರೂ ದೇವ್ರ ನಮಸ್ಕಾರ ಮಾಡಿ ಅಮ್ಮ ನಾವಾದ್ರೂ ಹೋಗೋ ನಡಿವಾ.
ಹಾ ಹಾ ಆಯ್ವ
ಏನು ಬಳನ ನಾರು ದೇವರ ನಮಸ್ಕಾರ ಹೋಗೋಣ ನಡಿಪ.
ಆರು ತಿಂಗಳು ಸುಖ, ಆರು ತಿಂಗಳು ದುಃಖ ನೋಡಪ್ಪ.
ಏನ್ ಸರಿ ಏನ್ ಸರಿ
ನೀವು ಸರಿ ಜನ ಮುಂದೆ ಬರ್ತಿಲ್ಲ.
ಆರು ತಿಂಗಳು ಸುಖ, ಆರು ತಿಂಗಳು ದುಃಖ ನೋಡಪ್ಪ.
ಏನೇ ಪರಮ, ಅಮ್ಮ ಘಾತವಾಯ್ತಮ್ಮ, ಘಾತವಾಯ್ತು.
ಹೇಳ ಐ ನನ್ನ ಮಗಳೇ, ಏನು ಮಾತಾಡ್ತ?
ಅಮ್ಮ ಹೇಳ್ತಾನೆ ಕೇಳು.
ನನ್ನ ಮಗಳೇ ಹೇಳ.
ಆ ಪರಮ ಆ ಏನು ಘಾತವನಾದಿದ ಪರಮ ಕೇಳೆ ಕೊಳಗಿನ ಸರಿ ಹೋದಿದ ಪರಮ.
ಏನು ಘಾತವೇ ನಾದಿದೆ ಪರಮ ಕೇಳೆ ತಲಾಗಿನ ಸರಿ ಓದಿದೆ ಘಾತವೇ ನಾದಿದೆ.
ಅಂತ ಸರಿಗೆಲ್ಲ ಸೆರೆ ಬಂದರ ಸರಿಗೆ,
ಸರಿಗೆಲ್ಲ ಸೆರೆ ಬಂದರ ಸರಿಗೆ,
ಅಂತ ಸರಿಗೆಲ್ಲ ಸೆರೆ ಬಂದರ ಸರಿಗೆ,
ಸರಿಗೆಲ್ಲ ಜರ ಬಂದರ ಸರಿಗೆ.
ಏನು ಘಾತವನಾದಿದ ಪರಮ ಕೇಳೆ ಕೊಳಗಿನ ಸರಿ ಹೋದಿದ ಪರಮ.
ಏನು ಘಾತವೇ ನಾದಿದೆ ಪರಮ ಕೇಳೆ ತಲಾಗಿನ ಸರಿ ಓದಿದೆ ಘಾತವೇ ನಾದಿದೆ.
ಗಂಡ ವೀರನ ಮುಂದ ಇದು ಹೇಳಲೆ ಬಂದ,
ಗಂಡ ವೀರನೇ ಮುಂದ ಎಂದು ಹೇಳಲು ಬಂದಾಯೆ.
ವಿರೂಪಾಕ್ಷಿ ಬಸವಂತ ಕೇಳಿದರಿನಿ ಹೇಳೆ,
ವಿರೂಪಾಕ್ಷಿ ಬಸವಂತ ಕಳೆದರೇನೋ ಕೇಳಲು.
ಏನು ಗಾತವನಾದಿತ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ.
ಏನು ಘಾತವೇನಾದಿತೆ ಪರಮ ಕೇಳೆ ತಳಗಿನ ಸರಿ ಓದಿತೆ ಘಾತವೇನಾದಿತೆ.
ಏನಿ ಪರಮ, ನನ್ನ ಕೊಳ್ಳಲಿರುವಂತಹ ಸೇರು ಬಂಗಾರ ಸರಿಗೆ ಕಳೆದು ಹೋಯ್ತು.
ಏನವ
ಇನ್ನು ಮುಂದೆ ನನ್ನ ಗಂಡ ಈರೆ ಕೇಳಿದ್ರೆ ಪರಮ ನಾನು ಏನಂತ ಹೇಳಲಿ?
ಕೈ ನನ್ನ ಮಗಳ, ನನ್ನೊಂದು ಕೈ ಕೈಯವ್ವ, ನನ್ನೊಂದು ಕೈ
ಹಾ ಅಮ್ಮ, ಏನು ಕಳ್ಕೊಂಡಿ?
ಸೇರ್ ಕಬ್ಬಿನ ಕಬ್ಬಿನ ಸರಿ ಕೈತಯವ್ವ ನನ್ನ.
ಏನೇ ಪರಮ,
ಹ್ಞೂ ಹ್ಞೂ
ಒಂದು ಕಿಲೋ ಅಮ್ಮ ನಿನ್ನ ಕಬ್ಬಿನ ಸಂಬಂಧ ನೀ ಅಳಾಕತಿ, ಆದ್ರೆ ನನ್ನ ಕೊಳ್ಳಾಗಿರುವಂತಹ ಚೊಕ್ಕ ಬಂಗಾರ ಸರಿಗೆ ಕಳೆದೈತಮ್ಮ.
ಯವ್ವ ಯವ್ವ ನನ್ನ ಮುದುಕ ಕಬ್ಬ ಒಗದ್ ಕೇಸಿಂದ ಕೆಬ್ಬಿಂದ ಮಾಡಿಸಿದ ನನ್ನ ಮುದುಕ.
ಹಾ, ಕಬ್ಬು ಹೋಗೋದು ಕಬ್ಬಿಣದ ಮಾಡಿಸ್ಕೊಟ್ಟಿತ್ತ, ಅದನ್ನ ಹಿಂಗ್ಯಾಕ ಕಳ್ಕೊಂಡಿವ ನೀನ?
ಹ್ಮ್ ಕಳ್ಕೊಂಡು ಏನ್ ಮಾಡ್ದ?
ಪರಮ, ಅದು ಹೋದ್ರೆ ಹೋಗ್ಲಿ, ಆದ್ರಮ್ಮ ನನ್ನ ಬಂಗಾರ ಸರ್ಗಿ ಕಳಿತು ಹೆಂಗ ಮಾಡೋದಮ್ಮ ಇನ್ ಮುಂದ?
ಹಾ ಹೋಗ್ಲಿ. ಐ ನನ್ನ ಮಗಳ, ನಿನ್ನ ಮನ ಮೇಲೆ ತಂದು ಏನು ಅತ್ತಿ ಮಾವರಿಗೆ ಹೇಳಿ ತಂದೆ ನನ್ನ ಮಗಳ?
ಹಾ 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 ಅಮ್ಮ, ಹಂಗ ಹೆಂಗ ಹಾಕೊಂಡ್ ಬರ್ಬೇಕಮ್ಮ? ಎಲ್ಲಾರ್ಗು ಹೇಳೇ ತರಬೇಕಲ್ಲ.
ಹೇಳ್ತಂದಿ ಏನಾರು ಹೇಳ ಆತ ಹೇಳವ್ವ.
ಹೌದು, ಏನ್ ಹೇಳಬೇಕು?
ಏನ್ ನಾ ಹೇಳ್ತೀನಿ ತಗೋದಕ್ಕ.
ನೀ ಹೇಳ್ತಿ ಏನಮ್ಮ?
ಹ್ಮ್ ಹಾ
ಅದೇ ತರ ಇರುವಂತ ಸರಿಗೆಯನ್ನು ನಾನು ತವ್ರ ಮನೆಗೆ ಹೋಗಿ ನಾ ಮಾಡ್ಸ್ಕೊಂಡ್ ಬರ್ತೇನೆ.
ಹ್ಮ್ ಯವ್ವ ಯಾರ ಮುಂದೆ ಹೇಳುದಿಲ್ಲವ್ವ, ಎಂದಿಗೆ ಹೇಳುದಿಲ್ಲವ್ವ.
ಆದ್ರೆ ಈ ಮಾತನ್ನ ಯಾರ ಮುಂದೆ ಹೇಳ್ಬಾರ್ದು. ಹೇಳುದಿಲ್ಲ? ಹೌದು, ಆಗ್ಲೇಮ್ಮ, ಚಲೋ ಆತ.
ಹ್ಮ್ ಯವ್ವ ಈ ಮಾತ ನಿನ್ನ ಕಪ್ಸೋತನ್ನ ಏನೋ ನನಗ ಪ್ರಸಂಗ ಬಂದ್ರೆ ನನ್ನ ಮಾತು ನೀ ಕೇಳ್ಬೇಕು ನೋಡವ್ವ.
ಹಾ ಹಾ, ಬಂದ್ರ ಏನೇ ಪರಮ, ಕೇಳುವಂತ ಮಾತಿದ್ರ ಕೇಳ್ತಾನ, ಅಂತಂತ ಮಾತನ್ನ ಕೇಳಕ್ಕೆಲ್ಲ.
ಹಾ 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 ಕೇಳುವಂತ ಮಾತಾಡಯವ್ವ.
ಕೇಳುವಂತ ಮಾತ
ಅಂತದಂತ ಏನೋ ಅಂತದಂತ ಏನೋ ಅನುಕೂಲವನ
ಅಂತ ಕೇಳ ಪಾಪ ನೀನ.
ಇರ್ಲಿವ.
ಹಾ, ಏನೇ ಪರಮ, ಈಗ ನನಗೊಂದ ಪ್ರಸಂಗ ಬಂದತಿ ಅಮ್ಮ, ನೀನು ನನ್ನ ಪಾರ ಮಾಡ್ತಿ.
ಹಂಗಾದ್ರೆ ಕೈ ಮ್ಯಾಗ ಕೈ ವಚನ ಕೊಡಿ. ಹಾ ಹಾ ಹಾ
ಅಕಸ್ಮಾತ್ ನಾಳೆ ನಿನಗೊಂದ್ ಪ್ರಸಂಗ ಬಂದ್ರೆ ನಿನ್ನ ಮಾತ ನಾನು ಕೇಳ್ಬೇಕಾ?
ಹಾ ಕೇಳ್ಬೇಕು ನೋಡಿ ನನ್ನ ಮಗಳ.
ಹಾಗಂತ ಕೈ ಮೇಲೆ ಕೈ ಇಟ್ಟ ವಚನ ಆದ್ರೂ ಕೊಡ್ಬೇಕಾ?
ಹಾ ಕೊಡ್ಬೇಕು ನನ್ನ ಮಗಳ, ತಗೋ ನನ್ನ ಮಗಳ.
ಆಗ್ಲಿವ ಹಿಡಿ ಹಂಗಾದ್ರ ನಡಿಮ್ಮ ಹೋಗೋಣ.
ರಾಮಣ್ಣ ಹುಲಿಕಟ್ಟಿ ಇಪ್ಪತ್ತು ರೂಪಾಯಿ ಆರೋಗ್ಯದನು ಇಪ್ಪತ್ತು ರೂಪಾಯಿ ಅಲ್ಲ ಇಪ್ಪತ್ತು ಸಾವಿರ ಆಯ್ತು. ಆ ಬರಿಗೆ ನಾ ತುಂಬಾ.